ನೋಡಿ ಸ್ನೇಹಿತರೆ, ಟೇಸ್ಟ್ ಮಾಡ್ತಾಯಿದ್ದೀನಿ ಹೇಗೆ ಬಂದಿದೆ ಅಂತ. ಸೂಪರಾಗಿ ಬಂದಿದೆ. ಆಗಲೇ ಒಂದು ಪೀಸ್ ನೋಡ್ಬಿಟ್ಟಿದ್ದೀನಿ ಟೇಸ್ಟು, ಮತ್ತೆ ಟೇಸ್ಟ್ ಮಾಡ್ತಾಯಿದ್ದೀನಿ. ವಾವ್ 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 ವಾವ್, ಸಕ್ಕತ್ತಾಗಿದೆ, ನಿಜವಾಗ್ಲೂ ಚೆನ್ನಾಗಿದೆ. ಒಂದ್ಸರಿ ಮಾಡಿ ಈ ಥರ ಕಮೆಂಟ್ ಮಾಡಿ. ನಮಸ್ಕಾರ ಸ್ನೇಹಿತರೆ, ರಾಧಾ ಅಡುಗೆ ಮನೆಗೆ ಸ್ವಾಗತ. ನಾನಿವತ್ತು ಸಿಂಪಲ್ಲಾಗೆ ಒಂದು gobi fry ಮಾಡ್ತಾಯಿದ್ದೀನಿ. ಚಪಾತಿಗೆ, ದೋಸೆಗೆ, ಪರೋಟಾಗೆ ಎಲ್ಲದಕ್ಕೂ ಚೆನ್ನಾಗಿರುತ್ತೆ. ನೋಡಿ ಇವಾಗ ತೋರಿಸ್ತೀನಿ ಯಾವ ರೀತಿ ಮಾಡೋದು ಅಂತ. ನೋಡಿ ಸ್ನೇಹಿತರೆ, ಮೊದಲನೇದಾಗಿ ನಾನು gobi ಬಿಡಿಸಿ ತೊಳೆದು ಬಿಸಿನೀರಲ್ಲಿ ನೆನೆಸಿದ್ದೀನಿ. ಉಪ್ಪಾಕಿ ನೆನೆಸಿ ತೊಳೆದು ಇಟ್ಕೊಂಡಿದ್ದೀನಿ. ಹಾಗೆ ಮಾಡಬೇಕು. ಕೆಲವು ಸರಿ ಏನಾಗುತ್ತೆ, ಇದರಲ್ಲಿ ಹುಳ ಇರುತ್ತೆ, ಚಿಕ್ಕ ಚಿಕ್ಕದು ಕಾಣಿಸಲ್ಲ. ನಾವು ಬಿಸಿನೀರಲ್ಲಿ ನೆನೆಸಿದಾಗ ಹುಳ ಬಂದ್ಬಿಡುತ್ತೆ, ತೇಲ್ತಾ ಇರುತ್ತೆ. ನಾವು ಇದನ್ನು ಗೋಬಿನ ಮೇಲೆ ಎತ್ತಿದಾಗ ನಾನು ಒಂದೆರಡು ಸರಿ, ಒಂದು ಸರಿ ಬಿಸಿನೀರಲ್ಲಿ, ಒಂದು ಸರಿ ತಣ್ಣೀರಲ್ಲಿ ತೊಳೆದಿಟ್ಕೊಂಡಿದ್ದೀನಿ. ನೋಡಿ, ನಾನು ಮನೇಲಿ ಮಾಡಿರೋದು ಸಾಂಬಾರು ಪುಡಿ ತೊಗೊಂಡಿದ್ದೀನಿ. 1.5 ಸ್ಪೂನ್ ತೊಗೊಂಡಿದ್ದೀನಿ. ಇದಕ್ಕೆ ಜಾಸ್ತಿ ಮಸಾಲೆ ಹಾಕಿ ಮಾಡ್ತಾಯಿಲ್ಲ ನಾನು. ಕೊತ್ತಂಬರಿ ಸೊಪ್ಪು, ಉಪ್ಪು, ಸ್ಮಾಲ್ ಸೈಜು ಒಂದು ಟೊಮೊಟೊ, ನೋಡಿ ದೊಡ್ಡದು ಒಂದು ಈರುಳ್ಳಿ, ಬೆಳ್ಳುಳ್ಳಿ, ಎಣ್ಣೆ. ನೋಡಿ ಈಗ ಬಾಣಲಿ ಕಾಯಕ್ಕೆ ಇಟ್ಕೊಂಡಿದ್ದೀನಿ. ಮಾಡೋ ವಿಧಾನ ತೋರಿಸ್ತೀನಿ. ತುಂಬ ಟೇಸ್ಟಿಯಾಗಿರುತ್ತೆ. ಇದನ್ನು ತುಂಬ ಬೇಯಿಸ್ಕೊಳ್ಳೋಕೆ ಹೋಗ್ಬಾರ್ದು. ನೋಡಿ ಸ್ನೇಹಿತರೆ, ನಾನು ಎಣ್ಣೆ ಹಾಕ್ಕೋತಾ ಇದ್ದೀನಿ. ಬಾಣಲಿ ಕಾಯಕ್ಕೆ ಇಟ್ಕೊಂಡಿದ್ದೆ. ಇದಕ್ಕೆ ಜಾಸ್ತಿ ಎಣ್ಣೆ ಬೇಡ, ಸ್ವಲ್ಪ ಎಣ್ಣೆ ಅಂದರೆ ಒಂದು 2ರಿಂದ 3 ಸ್ಪೂನು. ನಾನು ದೊಡ್ಡದು ಒಂದು gobi ತೊಗೊಂಡಿದ್ದೀನಿ. ನೋಡಿ, ಸಾಸಿವೆ ಸೇರಿಸ್ತಾ ಇದ್ದೀನಿ ಸ್ವಲ್ಪ. ನೋಡಿ, ಬೆಳ್ಳುಳ್ಳಿ ಸೇರಿಸ್ತಾ ಇದ್ದೀನಿ. ನಿಮ್ಮ ಬೆಳ್ಳುಳ್ಳಿ ಬೇಕಿದ್ದರೆ ಸೇರಿಸ್ಕೊಳ್ಳಿ. ಹಾಗೆ ನೋಡಿ, ನಾನು ಈರುಳ್ಳಿ ಸೇರಿಸ್ತಾ ಇದ್ದೀನಿ. ನೋಡಿ, ನಾನು ಉಪ್ಪು ಸೇರಿಸ್ತಾ ಇದ್ದೀನಿ, ಯಾಕಂದರೆ ಬೇಗ ಬೇಯುತ್ತೆ ಈರುಳ್ಳಿ ಉಪ್ಪು ಸೇರಿಸಿದ್ರೆ. ನೋಡಿ, ಟೊಮೊಟೊ ಸೇರಿಸ್ತಾ ಇದ್ದೀನಿ. ಮಸಾಲೆ ಎಲ್ಲ ಇಟ್ಟು ಕೆಲವ್ರು ಮಾಡ್ತಾರೆ, ಆ ಥರನೂ ಮಾಡ್ಕೋಬೋದು. ಆದರೆ ಈ ಥರ ಮಾಡಿದ್ರು, ಸಿಂಪಲಾಗಿ ಮಾಡಿದ್ರೂ ತುಂಬ ಚೆನ್ನಾಗಿರುತ್ತೆ. ಇನ್ನೊಂದು ಸ್ವಲ್ಪ ಉಪ್ಪು ಸೇರಿಸ್ತೀನಿ. ಉಪ್ಪು ನೋಡಿ ಸೇರಿಸ್ಕೋಬೇಕು, ಯಾಕಂದರೆ ಉಪ್ಪು ಜಾಸ್ತಿ ಆಗ್ಬಿಟ್ರೆ gobi ತಿನ್ನೋಕ್ಕೆ ಆಗಲ್ಲ. ನೋಡಿ, ಈಗ ನಾನು gobi ಸೇರಿಸ್ತೀನಿ. ನಾನು ಮೇಲೆ ಮುಚ್ಕೊತಾ ಇದ್ದೀನಿ. ಸ್ಟೀಮಲ್ಲಿ ಬೇಗ ಬೇಯುತ್ತೆ. ಸ್ವಲ್ಪ ಈಗ ಮೀಡಿಯಮ್ ಫ್ಲೇಮ್ ಮಾಡಿದ್ರೆ ತುಂಬ ಚೆನ್ನಾಗಿ ಬೇಯುತ್ತೆ. ಮೀಡಿಯಮ್ ಫ್ಲೇಮ್ ಮಾಡಿದ್ದೀನಿ, ಯಾಕಂದರೆ ಒಂದು ಕಡೆ ಬೇಯುತ್ತೆ, ಒಂದು ಕಡೆ ಬೇಯಲ್ಲ. ಮೀಡಿಯಮ್ ಫ್ಲೇಮಲ್ಲೇ ಬೇಯಿಸ್ಕೋಬೇಕು. ನಾನು ನೋಡಿ ಅರ್ಧ ಫ್ಲೇಮ್ ಮಾಡಿದ್ದೀನಿ, ತುಂಬ ಫುಲ್ಲು ಫ್ಲೇಮ್ ಇಲ್ಲ. ನೋಡಿ, ಒಂದು 3-3 ನಿಮಿಷಕ್ಕೆ ಸ್ವಲ್ಪ ಸ್ಟೀಮ್ ಆಗಿರುತ್ತೆ. ಈ ಥರ ತೆಗೆದು ತೆಗೆದು ತಿರುಗಿಸ್ಕೋತಾ ಇರಬೇಕು. ನಾನು ನೀರೇನು ಹಾಕಲ್ಲ, ಸ್ವಲ್ಪ ನೋಡಿಕೊಂಡು ಆಮೇಲೆ ಹಾಕ್ತೀನಿ.
ಇದರಲ್ಲೇ ಸಾಕಷ್ಟು ನೀರಿರುತ್ತೆ, ಯಾಕಂದರೆ ಇದನ್ನು ತೊಳೆದಿರ್ತೀವಲ್ಲ, ಅದರಿಂದ. ಬೇಕಾದರೆ ಸ್ವಲ್ಪ ಚುಮ್ಕಿಸ್ಕೋಬೋದು. ನಾನು ಡ್ರೈ ಥರ ಮಾಡ್ತಾಯಿದ್ದೀನಿ, ಇದು ಗ್ರೇವಿ ಥರ ಮಾಡ್ತಾಯಿಲ್ಲ ನಾನು. ತುಂಬ ಇದು ನಾವು ಮಸಾಲೆ ಎಲ್ಲ ಹಾಕ್ಕೊಂಡು ಮಾಡ್ಕೊಂಬಿಟ್ರೆ ಬಿಸಿಲು ಕಾಲದಲ್ಲಿ ತುಂಬ ತೇಗಿದ್ರೆ ಅದೇ ಒಂಥರ ಸ್ಮೆಲ್ ಚೆನ್ನಾಗಿರಲ್ಲ. ಈ ಥರ ಒಂದ್ಸರಿ ಮಾಡಿ ನೋಡಿ, ತುಂಬ ಚೆನ್ನಾಗಿರುತ್ತೆ ಸಿಂಪಲ್ಲಾಗೆ. ನೋಡಿ ಸ್ನೇಹಿತರೆ, ಸ್ವಲ್ಪ ನೀರು ಹಾಕ್ತೀನಿ, ಜಾಸ್ತಿ ಹಾಕಲ್ಲ. ನೋಡಿ, ನಮ್ಮ ವಿಡಿಯೋ ನೋಡೋರಿಗೆ, ವೀಕ್ಷಕರಿಗೆ ಎಲ್ಲರಿಗೂ ಗೊತ್ತು ಸಾಂಬಾರು ಪುಡಿ ನಾನು ಯಾವ ರೀತಿ ಮಾಡ್ತೀನಿ, ನಾವು ಸೇಲ್ ಮಾಡ್ತೀವಿ ಅಂತಲೂ ಎಲ್ಲರೂ ಆರ್ಡ್ರ್ ಮಾಡಿ ತಗೋತಾರೆ. ನಾವು ಏನೇನು ಐಟಮ್ ಹಾಕಿದ್ದೀವಿ ಅಂತ ಎಲ್ಲರಿಗೂ ಗೊತ್ತು. ಸುಮಾರು ನಾವು ಇದನ್ನು 19 ಐಟಮ್ ಹಾಕಿ ಮಾಡ್ತೀವಿ. ನಾನು ಒಂದು ಸರಿ ಅಲ್ಲ, ನಾನು ಒಂದು 2 ಸರಿ ತೋರಿಸಿದ್ದೀನಿ. ನೋಡಿ, ಈಗ ಅರ್ಧ ಬೆಂದಿದೆ ಇದು. ಅರ್ಧ ಬೆಂದಾಗ ಏನು ಮಾಡಬೇಕು, ನಾವು ಇದನ್ನು ಪುಡಿ ಹಾಕ್ಬಿಡ್ಬೇಕು. ನಿಮ್ಮ ಮನೇಲಿ ನೀವು ಯಾವ ಪುಡಿ ಹುಳಿ ಸಾರಿಗೆ ಮತ್ತು ತರಕಾರಿ ಸಾರಿಗೆ ಯೂಸ್ ಮಾಡ್ತೀರಾ ಅದನ್ನು ಹಾಕ್ಕೊಳ್ಳಿ. ನಮ್ಮ ಮನೇಲಿ ನಾವು ಮಾಡಿರೋ ಪುಡಿ ಮನೇಲಿ ಹಾಕ್ತಾಯಿದ್ದೀವಿ, ಚೆನ್ನಾಗಿರುತ್ತೆ ಟೇಸ್ಟು. ಅದೇ ಹೇಳಿದ್ನಲ್ಲ 19 ಐಟಮ್ ಇದೆ ಅಂತ. ನೋಡಿ, ಇನ್ನೊಂದು ಸ್ವಲ್ಪ ನೀರು ಹಾಕ್ತಾಯಿದ್ದೀನಿ. ಈಗೇನಿಲ್ಲ, ಸಣ್ಣ ಫ್ಲೇಮಲ್ಲಿ ಇದನ್ನು ಒಂದು 10 ನಿಮಿಷ ನಾನು ಸ್ಟೀಮ್ಗೆ ಹಾಕ್ಬಿಟ್ಟು ಚಪಾತಿ ಒತ್ತಕ್ಕೆ ಹೋಗ್ತೀನಿ. ಆಮೇಲೆ ಬೇಕಿದ್ರೆ ಒಂಚೂರು ಉಪ್ಪು ಸೇರಿಸ್ಕೋಬೋದು, ಉಪ್ಪು ಕಮ್ಮಿ ಇದ್ದರೆ. ನಾನು ಉಪ್ಪು ಯಾವಾಗ್ಲೂ ಜಾಸ್ತಿ ಹಾಕಲ್ಲ, ನಾನು ತಿಂದು ನೋಡಿ ಸೇರಿಸ್ಕೊತೀನಿ. ಒಂದು 10 ನಿಮಿಷ ಹೀಗೆ ಸ್ಟೀಮ್ ಆದರೆ ಬೆಂದ್ಬಿಡುತ್ತೆ. ನೋಡಿ ಸ್ನೇಹಿತರೆ, ಆಗಿದೆ. ಟೇಸ್ಟ್ ಮಾಡಿದೆ ನಾನು, ಉಪ್ಪೆಲ್ಲ ಕರೆಕ್ಟಾಗಿದೆ. ನೆನೆಸಿದೆ ಸ್ವಲ್ಪ ಹೊತ್ತು. ಕೊತ್ತಂಬರಿ ಸೊಪ್ಪು ಹಾಕ್ತಾಯಿದ್ದೀನಿ. ನೋಡಿ, ಆಫ್ ಮಾಡ್ತೀನಿ, ಆಗಿದೆ. ಸ್ವಲ್ಪ ಡ್ರೈಯಾಗೆ ಮಾಡ್ಕೋಬೇಕು, ಚೆನ್ನಾಗಿರುತ್ತೆ. ಕ್ರಂಚಿಯಾಗಿ ಬೇಯಿಸ್ಬೇಕು ಇದನ್ನು, ಟೇಸ್ಟ್ ಅಂತೂ ಸಕ್ಕತ್ತಾಗಿರುತ್ತೆ. ಸರ್ವ್ ಮಾಡ್ತಾಯಿದ್ದೀನಿ ಚಪಾತಿ ಜೊತೆ. ನೋಡಿ ಸ್ನೇಹಿತರೆ, gobi fry ಮಾಡಿ ತೋರಿಸಿದ್ದೀನಿ. ಚಪಾತಿ ಜೊತೆ, ದೋಸೆ ಜೊತೆ, ಪರೋಟ ಯಾವುದ್ರ ಜೊತೆನಾದರೂ ತಿನ್ಬೋದು. ತುಂಬ ಚೆನ್ನಾಗಿದೆ, ಸೂಪರಾಗಿ ಬಂದಿದೆ. ನೋಡಿ, ನೀವು ಒಂದ್ಸರಿ ನಾನು ಮಾಡಿರೋ ಥರ ಮಾಡಿ ನನಗೆ ಕಮೆಂಟ್ ಮಾಡಿ ಹೇಗಿತ್ತು ಅಂತ. ತುಂಬ ದಿನದ ಮೇಲೆ ವೀಡಿಯೋ ಮಾಡ್ತಾಯಿದ್ದೀನಿ, ನಿಮ್ಮ ಕಮೆಂಟ್ಗೋಸ್ಕರ ಕಾಯ್ತಾ ಇರ್ತೀನಿ. ಧನ್ಯವಾದ, thank you.